Tandoori ಚಿಕನ್ಗೆ hung curd ತೊಗೊಂಡಿದ್ದೀನಿ, ಅರ್ಧ ಕಪ್ ಹಾಕ್ಕೋಬೇಕು. ಕಾಫಿ ಸೋಸರಲ್ಲಿ ಸೋರು ಹಾಕಿದ್ರೆ ನೀರಾಂಶ ಎಲ್ಲ ಹೋಗುತ್ತೆ, ಗಟ್ಟಿ ಅಂಶ ಎಲ್ಲ ಉಳ್ಕೊಳತ್ತೆ, ಅದು hung curd ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡು ಟೇಬಲ್ ಸ್ಪೂನ್ ಹಾಕೋಬೇಕು. ಒಂದು ಟೀ ಸ್ಪೂನಷ್ಟು chat masala ಹಾಕೋಬೇಕು. ಒಂದು table spoon chilli powder ಹಾಕೋಬೇಕು. ಒಂದು ಟೀ ಸ್ಪೂನಷ್ಟು kashmiri chilli powder, ಇದು ತುಂಬ ರಿಚ್ ಫ್ಲೇವರ್ ಕೊಡುತ್ತೆ. Pepper powder ಒಂದು tea spoon, half tea spoon ಜೀರಿಗೆ powder, salt ಒಂದು ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಕಮ್ಮಿ ಆದರೆ ನೋಡ್ಕೊಂಡು ಹಾಕೋಬೋದು. ಒಂದು ಟೀ ಸ್ಪೂನು garam masala powder, ಒಂದು ನಿಂಬೆಹಣ್ಣು ಹಿಂಡ್ಕೋಬೇಕು. ಒಂದು ಕಾಲು ಸ್ಪೂನು ರೆಡ್ ಫುಡ್ ಕಲರ್ ತೊಗೊಂಡಿದ್ದೀನಿ, ಇದು ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ kasturi methi ಪೌಡ್ರ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನಾನಿಲ್ಲಿ ಅರ್ಧ K G whole leg piece ತೊಗೊಂಡಿದ್ದೀನಿ. ಇದಕ್ಕೆಲ್ಲ ಚೆನ್ನಾಗಿ ಹಚ್ಕೋಬೇಕು ಖಾರನ. ಇಲ್ಲೆಲ್ಲ ಕಟ್ ಮಾಡಿಬಿಟ್ಟು ಇದರೊಳಗೆಲ್ಲ ಚೆನ್ನಾಗಿ ಖಾರ ಹಚ್ಕೋಬೇಕು. ನೋಡಿ, ಇದನ್ನ ಮೂರ್ನಾಲ್ಕು ಅವರು ಫ್ರಿಜ್ಜಲ್ಲಿ ಇಕ್ಬೇಕು ಮ್ಯಾರಿನೇಟ್ ಆಗೋಕ್ಕೆ. ಹಿಂದಿನ ದಿನ ಹಚ್ಕೊಂಡಿಕ್ಕರೆ ಇನ್ನೂ ಚೆನ್ನಾಗಿರುತ್ತೆ, ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರುತ್ತೆ. ಒಂದಿನ ಮುಂಚೆ ಮಾಡಿಕೊಂಡ್ರು ನಡೆಯುತ್ತೆ, ಇದು ಇನ್ನೂ ರುಚಿ ಜಾಸ್ತಿ ಬರುತ್ತೆ. ಇವಾಗ ಒಂದು ಮೂರ್ನಾಲ್ಕು ಅವರು ಮ್ಯಾರಿನೇಟ್ ಆಗಬೇಕು. ಇವಾಗ ಫ್ಲ್ಯಾಟ್ ಆಗಿರೋದು ಒಂದು ಪ್ಯಾನ್ ಇಕ್ಕೊಂಡಿದ್ದೀನಿ. ಇದು ಒಂದು ಟೇಬಲ್ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಚಿಕನ್ಗೆ ಎಣ್ಣೆ ಹಾಕ್ಕೊಂಡಿದ್ದೀವಿ ಮೊದಲೇ. ಇವಾಗ ಜೋಡಿಸ್ಕೊತ ಹೋಗಬೇಕು.
ಇವಾಗ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಲೋ ಇಂದ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ತಟ್ಟೆ ಮುಚ್ಚಿ ಒಂದು ಎಂಟು ನಿಮಿಷ ಬೇಯಿಸ್ಕೋಬೇಕು. ಇವಾಗ ಇದು ರೋಸ್ಟ್ ಆಗಿದೆ. ಇವಾಗ ಡೈರೆಕ್ಟಾಗಿ ಸ್ಟವ್ ಮೇಲೆ ರೋಸ್ಟ್ ಮಾಡ್ಕೋಬೇಕು. ಈ ಥರ ಸುಟ್ಕೋಬೇಕು. ನೋಡಿ, ಸ್ವಲ್ಪ ಬೆಣ್ಣೆ ಹಚ್ಕೋಬೇಕು ಮೇಲೆ. ಇವಾಗ ಇದೆಲ್ಲ ರೋಸ್ಟ್ ಆಗಿದೆ. ಬಿಸಿಯಲ್ಲೇ ಬೆಣ್ಣೆ ಹಚ್ಕೊಂಡ್ಬಿಡ್ಬೇಕು. ಇವಾಗ ಇದಕ್ಕೆ ಕೆಂಡ ಹಾಕೋಬೇಕು, ತಂದೂರಿ ಎಫೆಕ್ಟ್ ಕೊಡಬೇಕು. ಒಂಚೂರು ಎಣ್ಣೆ ಅಥವಾ ಬೆಣ್ಣೆ ಏನಾರ ಇದ್ರೂ ಪರವಾಗಿಲ್ಲ. ಒಂದೆರಡು ನಿಮಿಷ ಹೀಗೆ ಮುಚ್ಚಿಬಿಡ್ಬೇಕು. Restaurant style tandoori chicken ರೆಡಿಯಾಗಿದೆ. ತುಂಬ ಸುಲಭವಾಗಿ ಮನೇಲಿ ಮಾಡ್ಕೋಬೋದು. ರೆಸಿಪಿ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.